ಹಾಯ್, ನಾನು ಅಮೀರಾ ಬನ್ನು ಅಂತ, ಇನ್ನರ್ will member, ನಾನು ಅಡ್ವೊಕೇಟು ಸಹ. ಸೊ ನಾವು ಇವತ್ತೇನೋ ಮಾಡಬೇಕು ಇನ್ನರ್ ವಿಲ್ಲಿಂದ ಅಂದಾಗ ನಮಗೆ ಇದೊಂದು digital arrest ಅಂತ ಬರ್ತಾ ಇದೆಯಲ್ಲ, ಸೊ ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು ಅಂತ. ಇಂಥ ಸ್ಕ್ಯಾಮ್ಗಳು ತುಂಬ ನಡೀತಾ ಇದೆ ಈಗ ಫೋನಲ್ಲಿ ಎಲ್ಲ ಕಡೆನೂ ನಡೀತಾ ಇದೆ. ಭಾಳ ಜನ ಲಕ್ಷಗಟ್ಟಲೆ ಕಳ್ಕೊಂಡಿದ್ದಾರೆ ಈ ಸ್ಕ್ಯಾಮ್ನಲ್ಲಿ. ಹಂಗಾಗ್ಬಿಟ್ಟು ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಇದೆಲ್ಲ ಅವೇರ್ನೆಸ್ ಕೊಟ್ಟರೆ ಮ ಜನ ಎಲ್ಲರಿಗೂ ಫೋನ್ ನೋಡೋಕ್ಕಾಗಲ್ಲ, ಎಲ್ಲರಿಗೂ ಫೋನಲ್ಲಿ ಬರಲ್ಲ, ಎಲ್ಲರದು ಏನೋ ಮೊಬೈಲು ಒಳ್ಳೆ ಇದ್ರದ್ದಿರಲ್ಲ, ಡಿಜಿಟಲ್ ಇರಲ್ಲ. ಹಂಗಾಗ್ಬಿಟ್ಟು ಸೊ digital arrest ಅಂತ ಹೇಳ್ತಾರೆ. ಅದು ಫೋನ್ ಮಾಡ್ತಾರೆ, ಯಾರ್ದಾರು ಒಂದು ಕಾಲ್ ಬರುತ್ತೆ. ಕಾಲ್ ಬಂದ ತಕ್ಷಣ ನಿಮ್ಮದು ಕೊರಿಯರ್ನಲ್ಲಿ ನಿಮ್ಮದು ಡಿಜಿಟಲ್ ಏನೋ ಅಂತ ಕಳ್ಸಿದ್ದೀರಾ, ಡ್ರಗ್ಸ್ ಕಳ್ಸಿದ್ದೀರಾ ನೀವು, ಅದು ಇದು ಅಂತ ಹೇಳ್ಬಿಟ್ಟು ನಿಮಗೆ ಕಾಲ್ ಬರುತ್ತೆ. ಮೇಡಮ್, ನಿಮ್ಮ ಈ ಕೊರಿಯರ್ನಲ್ಲಿ ಡ್ರಗ್ಸ್ ಇದೆ, ಇದು ನಮ್ಗೆ ಗೊತ್ತಾಗ್ಬಿಟ್ಟಿದೆ, ನಾವು ಸಿ ಬಿ ಐನ ಮಾತಾಡ್ತಿರೋದು, ಸಿ ಬಿ ಐ ಗೊತ್ತಾಗಿದೆ, ನಿಮ್ಮ ಅಡ್ರೆಸ್ ಎಲ್ಲ ಹೇಳ್ತಾರೆ, ನಿಮ್ಮ ಫೋನ್ ನಂಬರು ಸಹ ಹೇಳ್ತಾರೆ, ಅವರು ಎಲ್ಲ ಹೇಳ್ತಾರೆ ನಿಮಗೆ. ಹೇಳಾದ್ಮೇಲೆ ನೀವೇನ್ ಅನ್ಕೊಳ್ತೀರಾ, ಕರೆಕ್ಟ್ ನೀವು ಹೇಳ್ತಿರೋದು ಎಲ್ಲ ಇದೆ ಅಂತ ಹೇಳ್ಬಿಟ್ಟು. ಸೊ ಅದೆಲ್ಲ ನಮ್ದೆಲ್ಲ ಅವರು ಫಸ್ಟ್ ನಮ್ದೆಲ್ಲ ಎಂಕ್ವೈರಿ ಮಾಡ್ಕೊಂಡಿರ್ತಾರೆ. ನಮ್ಮ ಫೋನ್ ನಂಬರು, ಬ್ಯಾಂಕ್ ನಂಬರು, ನಮ್ಮ ಅಡ್ರೆಸ್ಸು, ನಮ್ದು I D card ಎಲ್ಲದೂ ಅವರು ಇದು ಮಾಡ್ಕೊಂಡಿರ್ತಾರೆ, ಸ್ಕ್ಯಾಮ್ ಮಾಡ್ಕೊಂಡಿರ್ತಾರೆ. ಆ ಸ್ಕ್ಯಾಮಿಂದ ನಮ್ಗೆಲ್ಲ ಅವ್ರು ಒಂದೊಂದೇ ಒಂದೊಂದೇ ಹೇಳಿದಾಗ ನಮ್ಗೇನಾಗುತ್ತೆ, ಕರೆಕ್ಟ್ ಇವ್ರು ಹೇಳ್ತಿರೋದು, ಓ ಒಳ್ಳೆ ಪೊಲೀಸ್ನವರೇ ಹೇಳ್ತಾ ಇರ್ಬೋದು ಇವರು ಅಂತ ಹೇಳ್ಬಿಟ್ಟು. ಅದ್ರಲ್ಲಿ ಏನ್ ಮಾಡ್ತಾರೆ ಅವರು, ಕಳ್ಳರು ಪೊಲೀಸ್ ಡಿಸೈನ್ ಇಂದ ಒಂದು ರೂಮ್ ಮಾಡ್ಕೊಂಡಿರ್ತಾರೆ, ಆಮೇಲೆ ಇ ಡಿ ರೂಮ್ ಒಂದು ಮಾಡ್ಕೊಂಡಿರ್ತಾರೆ. ಸೊ ಎಲ್ಲಾ ತರದ್ದು ಒಂದೊಂದು ರೂಮ್ ಮಾಡ್ಕೊಂಡ್ಬಿಟ್ಟು ಅವ್ರು ಏನ್ ಮಾಡ್ತಾರೆ, ಆ ರೂಮ್ ನಲ್ಲಿ ಕೂತ್ಕೊಂಡು ಡ್ರೆಸ್ ಹಾಕೊಂಡು ನೀವು ಮಾತಾಡಿದಾಗ ನೀವೇನೋ ವಿಡಿಯೋ ಕಾಲ್ ಮಾಡ್ತಾರೆ ಅವರು. ವಿಡಿಯೋ ಕಾಲ್ ಯಾವತ್ತೂ ಎತ್ತಲಕ್ ಹೋಗ್ಬೇಡ್ರಿ. ವಿಡಿಯೋ ಕಾಲ್ ಯಾರ್ದಾದ್ರು ಅನ್ನೋನ್ ನಂಬರ್ ಬಂದ್ರೆ ವಿಡಿಯೋ ಕಾಲ್ ಎತ್ತಕ್ ಹೋಗ್ಬೇಡ್ರಿ. ವಿಡಿಯೋ ಕಾಲ್ ಮಾಡಿದ ತಕ್ಷಣ ನಾವು ಆನ್ ಮಾಡ್ತೀವಿ, ಪೊಲೀಸ್ನವ್ರು ಮಾತಾಡ್ತಾರೆ, ಜಡ್ಜ್ ಮಾತಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಏನೋ ಹೇಳ್ತಿದಾರೆ ಕೇಳೋಣ ಅಂತ, ಏನು ಯಾರು ಅಂದ ತಕ್ಷಣ ಹಿಂಗೆ ಅವ್ರು ಶುರು ಮಾಡ್ತಾರೆ. ಅವೇ ಆ ಅವೇರ್ನೆಸ್ ಬಂದಾಗ ಅವ್ರಿಗೆ ಗೊತ್ತಾಗುತ್ತೆ ಯಾಕೆ ಮಾಡ್ತಿದಾರಂತ. ಇದು ಗೊತ್ತಾಗಲ್ಲ. ನಾವೇನ್ ಮಾಡ್ತೀವಿ, ಆನ್ ಮಾಡ್ಬಿಟ್ಟು ಏನ್ ಮಾಡ್ತೀವಿ, ಏನು ಎತ್ತ ಅಂತ ಹೇಳಿದಾಗ ನಿಮ್ದು ಹಿಂಗಾಗಿದೆ, ನಿಮ್ದೆಲ್ಲ ಸ್ಕ್ಯಾಮ್ ಭಾಳ ನಡೀತಾ ಇದೆ, ನಿಮ್ದು ಇಲ್ಲಿಗಲ್ ವರ್ಕ್ ನಡೀತಾ ಇದೆ ನಿಮ್ಮ ಇದೆ, ಹಂಗಾಗ್ಬಿಟ್ಟು ನಮ್ಗೆಲ್ಲ ಎಂಕ್ವೈರಿ ಬಂದಿದೆ, ನಿಮ್ಗೆ ಇಷ್ಟು ಇದು ಡಿಜಿಟಲ್ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಅವಾಗ ನಾವೇನ್ ಮಾಡ್ತೀವಿ, ಹೆದರ್ತೀವಿ. ಯಾಕಂದ್ರೆ ಮರ್ಯಾದೆಗೋಸ್ಕರ ನಾವು ಹೆದರಲೇಬೇಕಾಗುತ್ತಲ್ಲ. ಡಿಜಿಟಲ್ ವರ್ಕ್, digital arrest ಅಂದ ತಕ್ಷಣನೇ ಅವ್ನ ಹೆಂಗ್ ಅರೆಸ್ಟ್ ಮಾಡ್ತಾರೆ ಅಂತ ನಾವು ನಿಮ್ಗೆ ತಿಳ್ಕೊಳ್ಳಲ್ಲ. ಡಿಜಿಟಲ್ ಅಂತ ತಲೆಯಲ್ಲಿ ಡಿಜಿಟಲ್ ಅಂದ್ರೆ ಏನೋ ಸ್ಪೆಷಲ್ ಇರ್ಬೋದು ಅಂತ ಅನ್ಕೊಂಡ್ಬಿಡ್ತೀವಿ. ಆಕ್ಚುಲಿ digital arrest ಇರಲ್ಲ. ಅದರ ಅರೆಸ್ಟ್ನಲ್ಲಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಒಂದ್ ರೂಮ್ನಲ್ಲಿ ನೀವು ಕೂಡ ಇಟ್ಕೊಂಡು, ನೀವು ಒಂದೇ ರೂಮ್ನಲ್ಲಿ ಇಟ್ಕೊಂಡು, ಇಲ್ಲ ಹೋಟೆಲ್ ರೂಮಿಗೆ ಹೋಗ್ರಿ, ಹೋಟೆಲ್ ರೂಮ್ನಲ್ಲಿ ನೀವು ಹೋಗಿ ಕುತ್ಕೊಂಡ್ಬಿಟ್ಟು ನಮ್ದು ವಿಡಿಯೋ ಆನ್ ಮಾಡ್ಕೊಂಡು ಕುತ್ಕೊಳ್ರಿ, ಎಲ್ಲೂ ಹೋಗಂಗಿಲ್ಲ ನೀವು ಅಂತ ಹೇಳ್ತಾರೆ. ಅಂತ ಟೈಮ್ನಲ್ಲಿ ನಾವೇನ್ ಮಾಡ್ತೀವಿ, ಇವ್ರು ಹೇಳ್ತಿರೋದು ಕರೆಕ್ಟ್, ಯಾಕಂದ್ರೆ ನನ್ ಮರ್ಯಾದೆ ಹೋಗುತ್ತೆ ಹೊರಗೆ ಹೋದ್ರೆ, ಯಾರಾದ್ರು ಗೊತ್ತಾಗ್ಬಿಟ್ರೆ ನನ್ ಮರ್ಯಾದೆ ಹೋಗುತ್ತೆ. ಆಯ್ತು ರೂಮಿಗೆ ಹೋಗ್ತೀವೋ ಇಲ್ಲ ಒಂದು ಲಾಡ್ಜಿಗೆ ಹೋಗ್ತೀವೋ, ರೂಮ್ನಲ್ಲಿ ಬಂದ್ ಮಾಡ್ಕೊಳ್ತೀವಿ ನಮ್ ನಮ್ಮಷ್ಟಿಗೆ ನಾವು. ಆಮೇಲೆ ಅವಾಗ ಏನ್ ಮಾಡ್ತೀವಿ, ಎಲ್ಲ ಅವ್ರು ಹೇಳಿ ಹೇಳ್ದಂಗೆ ನಾವೇನ್ ಮಾಡ್ತೀವಿ, ಆನ್ ಮಾಡ್ತಾ ಇರ್ತೀವಿ. ನಮ್ದು ಏನು ಏನೋ ಫೋನ್ ನಂಬರು, ನಮ್ಮ ಬ್ಯಾಂಕ್ ನಂಬರು ಎಲ್ಲ ಅವ್ರು ಕೇಳ್ದಂಗೆಲ್ಲ ಕೊಡ್ತೀವಿ. ಕೊಟ್ಟದಾದ ತಕ್ಷಣನೇ ಆಮೇಲೆ ಏನ್ ಮಾಡ್ತಾರೆ, ತಡೀರಿ ಒಂದ್ ಅರ್ಧ ಗಂಟೆ ಬಿಟ್ಟು ಫೋನ್ ಮಾಡ್ತೀವಿ, ಎಂಕ್ವೈರಿ ಮಾಡಿ ನಿಮ್ದು ಏನಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು ಎಂಕ್ವೈರಿ ಮಾಡಿ ನಿಮ್ಗೆ ಹೇಳ್ತೀವಿ ಅಂತಾರೆ. ಅವಾಗ ಅವ್ರು ಏನ್ ಮಾಡ್ತಾರೆ, ಹ್ಞೂ ಅಂತ ಹೇಳ್ಬಿಟ್ಟು ಎಂಕ್ವೈರಿ ಮಾಡ್ತಾರೆ. ಎಂಕ್ವೈರಿ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಆಕ್ಚುಲಿ ಎಂಕ್ವೈರಿ ಮಾಡಿರಲ್ಲ ಅವರು. ಅರ್ಧ ಗಂಟೆ ಬಿಟ್ಟು ನಮಗೆ ಅವರು ಇದ್ರಲ್ಲಿ ತಗೊಳಕ್ಕೆ, ನಮ್ಮ ಕೈಯಲ್ಲಿ ತಗೊಳಕ್ಕೆ ಅವ್ರು ಹಂಗ್ ಮಾಡಿದ ತಕ್ಷಣ ನಾವೇನ್ ಕೊಡ್ತೀವಿ, ಕರೆಕ್ಟು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಆಯ್ತು ಇಲ್ಲ ರೀ ನಿಮಗೆ ಹಿಂಗ ದುಡ್ಡು ಕೊಡಬೇಕು ಸ್ವಲ್ಪ, ನೀವು ನಾವು ಒಳಗಿಂದ ಒಳಗೆ ನಿಮಗೆ ಮರ್ಯಾದೆ ಹೋಗ್ಬಾರ್ದು, ಅದಕ್ಕೆ ನಾವು ಮರ್ಯ ಒಳಗೊಂದು ಒಳಗೆ ನಿಮಗೆ ಕ್ಲೋಸ್ ಮಾಡ್ತೀವಿ ಅಂದ ತಕ್ಷಣ ನಾವು ಏನಂತೀವಿ, ಎಷ್ಟು ದುಡ್ಡು ಏನು ಅಂತ ಹೇಳ್ಬಿಡ್ತೀವಿ. ಅವಾಗ ಹತ್ತು ಲಕ್ಷ ಹಾಕ್ರಿ, ಐದು ಲಕ್ಷ ಹಾಕ್ರಿ, ಇಲ್ಲಾಂದ್ರೆ ಇಪ್ಪತ್ತೈದು ಲಕ್ಷ ಹೋಗುತ್ತೆ, ಅರವತ್ತು ಲಕ್ಷ ಹೋಗುತ್ತೆ ಅಂತ ಹಿಂಗೆ ಹೇಳಿದ ತಕ್ಷಣ ನಾವೇನ್ ಮಾಡ್ತೀವಿ, ಅಲ್ಲೇ ಕುತ್ಕೊಂಡು ಪಟ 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 ಕಳಿಸ್ಬಿಡ್ತೀವಿ. ಕಳಿಸಿದ್ದ ಎರಡೇ ನಿಮಿಷಕ್ಕೆ ಅವ್ರ ಫೋನ್ ಸ್ವಿಚ್ ಆಫ್. ಆಮೇಲೆ ನಾವೇನಾಗುತ್ತೆ, ಮತ್ತೆ ಫೋನ್ ಮಾಡ್ತೀವಿ, ಎಲ್ಲಿ ಅವರು ಇರೋದೇ ಇಲ್ಲ, ಅಲ್ಲಿ ಫೋನ್ ಆಫ್ ಮಾಡ್ಕೊಂಡಿರ್ತಾರೆ. ಅಂತ ಟೈಮ್ನಲ್ಲಿ ನಮ್ ದುಡ್ಡು ಹೋಯ್ತು, ಯಾರಿಗೂ ಹೇಳಕ್ಕಾಗಲ್ಲ, cybercrime ಇಂದನೂ ಗೊತ್ತಾಗ. ನಿಮ್ಗೇನಾದ್ರು ಅಂತ ಅನುಮಾನ ಬಂದ ತಕ್ಷಣನೇ ನಾವ್ ಇಲ್ಲಿ ಕೊಟ್ಟಿರೋ ನಂಬರು ಇಲ್ಲ ಇದಿದೆಯಲ್ಲ ಇಮೇಲ್ ಅಡ್ರೆಸ್ಸು, ಅದಕ್ಕೆ ಎಂಕ್ವೈರಿ ಇದು ಹಾಕಿ ಇದು ರಿಜಿಸ್ಟರ್ ಮಾಡ್ಬೋದು, ಕೇಸ್ ರಿಜಿಸ್ಟರ್ ಮಾಡಿಸ್ಕೋಬೋದು, ಹಿಂಗೆ ನಮ್ಗೆ ಅನ್ನೋನ್ ನಂಬರಿಂದ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗ್ಬಿಟ್ಟು ಈ ಡಿಜಿಟಲಿಂದ ಮತ್ತೆ ಕೆಲವೊಂದು ನಿಮ್ಮ ಮಗ ಆಕ್ಸಿಡೆಂಟ್ ಆಗಿದ್ದಾನೆ, ಬೇಗ ದುಡ್ಡು ಕೊಟ್ಟು ಕಳ್ಸ್ರಿ ಅಂತ ಹೇಳ್ತಾರೆ. ನಾವೇನ್ ಮಾಡ್ತೀವಿ, ಏನೋ ತಿಳಿಯಲ್ಲ, ಎಲ್ಲಿದ್ದಾನೆ ಏನು ಅಂತ ಹೇಳ್ಬಿಟ್ಟು ಎಷ್ಟು ದುಡ್ಡು ಏನು ಯಾವ ಬ್ಯಾಂಕ್ ಏನು ಕೇಳ್ದಂಗೆ ಆಯ್ತು ನಿಮ್ಮ ಮಗನ ಹೆಸರು ಇದೆ ಅಲ್ವಾ, ನಿಮ್ಮ ಮಗನ ಗಾಡಿ ಇದೆ ಅಲ್ವಾ ಎಲ್ಲ ಹೇಳ್ಬಿಡ್ತಾರೆ. ಅವಾಗ ನಮ್ಗೇನ್ ಅನ್ಸುತ್ತೆ, ಹೌದಪ್ಪ ಇವ್ರು ಕರೆಕ್ಟ್ ಹೇಳ್ತಾರೆ, ನನ್ನ ಮಗ ನಿಜವಾಗ್ಲೂ ಹಾಸ್ಪಿಟಲೈಸ್ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಆಯ್ತು ಯಾವ ಹಾಸ್ಪಿಟಲ್ ತಗೊಳ್ರಿ ಅಂತ ಒಂದು ಐದು ಸಾವಿರ ಹಾಕ್ರಿ, ಹತ್ತು ಸಾವಿರ ಹಾಕ್ರಿ ಹಾಕ್ಬಿಡ್ತೀವಿ. ಆಮೇಲೆ ಫೋನ್ ಮಾಡಿದ್ರೆ ಫೋನೇ ಸ್ವಿಚ್ ಆಫ್ ಆಗಿರುತ್ತೆ. ಸೊ ಇಂಥದ್ರಲ್ಲಿ ತುಂಬಾ ಸ್ಕ್ಯಾಮ್ ನಡೀತಾ ಇದೆ. ಇದು ಬಡವರಿಗೆ ಗೊತ್ತಾಗಲ್ಲ, ಯಾಕಂದ್ರೆ ಫೋನ್ ಇರಲ್ಲ ಕೆಲವೊಂದ್ಸರಿ. ಎಷ್ಟೋ ಜನ ಮನೆ ಕೆಲಸ ಮಾಡ್ಕೊಂಡು ಜೋಡಿಸ್ಕೊಂಡಿರ್ತಾರೆ ದುಡ್ಡು ಹತ್ತು ಸಾ ಹತ್ತು ಸಾವಿರ ಇಪ್ಪತ್ತು ಸಾವಿರ ಅಂಥದ್ರಲ್ಲಿ ಈ ಸ್ಕ್ಯಾಮ್ ನಡೆದಾಗ ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡಿಯೋಕೆ ಅಲ್ಲಿ ಅರ್ಧ ಜೀವನ ಹೋಗಿರುತ್ತೆ ಅವ್ರದ್ದು. ಅದೇ ದುಡ್ಡಲ್ಲಿ ಹಾಳಾಗ್ಬಿಟ್ರೆ ಅವ್ರಿಗೆ ಎಷ್ಟು ಪ್ರಾಣನೇ ಹೋಗ್ಬಿಡುತ್ತೆ, ಮತ್ತೆ ಆ ದುಡ್ಡು ದುಡಿಬೇಕಂದ್ರೆ ಅಷ್ಟು ವರ್ಷ ಆಗ್ಬೇಕು. ಸೊ ಹಂಗಾಗ್ಬಿಟ್ಟು ನಾವು ಇದ್ರ ಅವೇರ್ನೆಸ್ ಮಾಡಬೇಕು. ಇದು ತುಂಬಾ ಜನ ಸ್ಕ್ಯಾಮ್ ನಡೀತಾ ಇದೆ, ಈ ಸ್ಕ್ಯಾಮ್ ನಡಿಬಾರ್ದು ಮುಂದೆ ಅಂತ ಹೇಳ್ಬಿಟ್ಟು ನಾವು ಅವೇರ್ನೆಸ್ಸಿಗೆ ನಾವು ಇದು ಪ್ರೋಗ್ರಾಮ್ ಮಾಡಿದ್ದೀವಿ.
ನಾವು ಅನ್ಕೊಂಡಿದ್ವಿ ಡಿಜಿಟಲ್ digital arrest ಅಂತ ಅಂದ್ರೆ ಅದೊಂದು ನಿಜವಾಗ್ಲೂ ಇದೆ ಅಂತ, ಬಟ್ ಅದಿಲ್ಲ ಅಂತ ನೀವು ಈಗ ನೀವು ಈಗ ಹೇಳದ್ಮೇಲೆ ನಂಗೆ ಅದಿಲ್ಲ.
ಇಲ್ಲ ಇಲ್ಲ ಹೌದು, ಇಲ್ಲ ಡಿಜಿಟಲ್ ಅರೆಸ್ಟು ಇಲ್ಲ. ಆಮೇಲೆ ಅವ್ರು ಕೇಳ್ತಾರಲ್ಲ ಹತ್ತು ಲಕ್ಷ ಐದು ಲಕ್ಷ ಅಂತ ಕೇಳ್ತಾರಲ್ಲ, ಯಾವುದೇ ಇ ಡಿ ಆಫೀಸರ್ಸ್ ಆಗಲಿ, ಯಾರೇ ಸಿ ಬಿ ಐ ಆಫೀಸರ್ ಆಗಲಿ, ಇನ್ಸ್ಪೆಕ್ಟರ್ ಆಗಲಿ ದುಡ್ಡು ಮಾತ್ರ ಕೇಳಲ್ಲ ಅವರು. ಅರೆಸ್ಟ್ ಮಾಡ್ಬೇಕಾ ಡೈರೆಕ್ಟ್ ನಿಮ್ಮ ಮನೆಗೆ ಬರ್ತಾರೆ, ಅರೆಸ್ಟ್ ಮಾಡ್ತಾರೆ. ಇವರೆಲ್ಲ ಹೇಳೋದೆಲ್ಲ ಸುಳ್ಳು. ಅದಕ್ಕೆ ನಾವು ಇದು ಇದೇ ಈಗ ನಡೀತಾ ಇರೋದು ತುಂಬಾ ನಡೀತಾ ಇದೆ ಎಲ್ಲಾ ಕಡೆನೂ. ಮೊನ್ನೆ
ಇವಾಗ ಯಾರೇ ಕಾಲ್ ಮಾಡಿದ್ರು ಫಸ್ಟ್ ಅದನ್ನೇ ಹೇಳ್ತಿದ್ದಾರೆ ಇವಾಗ.
ಹೌದು ಹೌದು, ಅದಕ್ಕೆ ಈಗ ನಿಮ್ಮ ಹತ್ರ ಡಿಜಿಟಲ್ ಮೊಬೈಲ್ ಇದೆ, ನೀವು ಮಾತಾಡ್ಬೋದು, ಅದ್ರ ನೋಡ್ಬೋದು. ಈಗ ಇಲ್ದವ್ರು ಏನ್ ಮಾಡ್ಬೇಕು, ಕೀಪ್ಯಾಡ್ ಇರುತ್ತೆ, ಅವ್ರ ಹತ್ರ ಏನು ಗೊತ್ತಿರಲ್ಲ. ಸೊ ಅವ್ರು ಏನ್ ಮಾಡ್ತಾರೆ, ಮೋಸ ಹೋಗ್ಬಿಡ್ತಾರೆ. ಹಿಂಗ್ ಮೋಸ ಹೋಗ್ಬಾರ್ದು ಅಂತ ನಾವು ಅವೇರ್ನೆಸ್ ಕೊಡಕ್ಕೆ ನಮ್ಮ ಇನ್ನರ್ ವೀಲಿಂದ ನಾವು ನಿಂತ್ಕೊಂಡಿದ್ದೀವಿ. ನಾವೆಲ್ಲ ಮೆಂಬರ್ಸ್, ಇವ್ರ ಪ್ರೆಸಿಡೆಂಟ್, ನಾವೆಲ್ಲ ಮೆಂಬರ್ಸ್ ಆಗಿ ಇಲ್ಲಿ ನಿಂತ್ಕೊಂಡಿದ್ದೀವಿ. Thank you. Number ನಾನು ಹೇಳ್ಬೇಕಂತ ಅಂದಿದ್ದೀನಿ ಏನಂದ್ರೆ, ಇಲ್ಲಿ ದಾವಣಗೆರೆಯಲ್ಲಿ ಆಗ್ಲಿ ನಮ್ಗೆ ಲೋಕಲ್ ಏನಾದ್ರು ತೊಂದರೆ ಆದ್ರೆ ಒನ್ ಒನ್ ಟೂ ಫೋನ್ ಮಾಡ್ರಿ ನೀವು. ಏನೇ ತೊಂದರೆ ಆದ್ರೂ ಒನ್ ಒನ್ ಟೂ ಅದು ಬೆಂಗಳೂರಿಗೆ ಹೋಗುತ್ತೆ. ಬೆಂಗಳೂರಿಂದ ನಿಮ್ಗೆ ಕರೆ ಬಂದು ಎಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿದ ತಕ್ಷಣ ನೀವು ಹೇಳಿದಾಗ ಅವ್ರೇನ್ ಮಾಡ್ತಾರೆ, ಡೈರೆಕ್ಟ್ ಇಲ್ಲಿಂದ ಪೊಲೀಸ್ನವರಿಗೆ ಹತ್ತೇ ನಿಮಿಷದಲ್ಲಿ ನಿಮ್ಮ ಮನೆಗೆ ಕಳಿಸ್ತಾರೆ. ಏನೇ ಕಷ್ಟ ಆದ್ರೂ ನಿಮಗೆ. ಹಾಂ, ಓಕೆ ಓಕೆ, thank you.